hareraama. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅತಿಮಧುರ ಚಾಪಹಸ್ತಾಂ ಅಪರಿಮಿತಾಮೋದ ಬಾಣ ಸೌಭಾಗ್ಯಾಂ ಅರುಣಾಂ ಅತಿಶಯ ಕರುಣಾಂ ಅಭಿನವ ಕುಲಸುಂದರೀಂ ವಂದೇ. ಮೊತ್ತ ಮೊದಲು ನಾವು ಅನುದಿನವೂ ಆರಾಧಿಸುವ ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿಯರ ಚರಣ ಕಮಲಗಳನ್ನು ನೆನೆಯುತ್ತೇವೆ. ಹಾಗೆ ಆ ದೇವತಾ ಸಮೂಹವನ್ನು ಅನುಗ್ರಹಿಸಿ ನಮಗೆ ಪ್ರದಾನ ಮಾಡಿದ ಆದಿಗುರು ಶಂಕರ ಭಗವತ್ಪಾದರ ಸ್ಮರಣೆಯನ್ನು ಕೂಡ ಮಾಡ್ತೇವೆ. ಈ ಗುರುಭಿಕ್ಷಾ ಮಂಗಲದ ಒಂದು ಶುಭ ಸಂದರ್ಭದಲ್ಲಿ ಇಲ್ಲಿ ಬಂದು ಸಮಾವೇಶಗೊಂಡ ಎಲ್ಲ ಶಿಷ್ಯರಿಗೆ, ಭಕ್ತರಿಗೆ ಶುಭಾಶೀರ್ವಾದಗಳು. ಈ ಮನೆಯವರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದಗಳು. ಈ ಮನೆಯವರು ಜನವರಿಯ ಜನಗಳು ಅಂತ ಅನ್ಬೋದು. ಯಾಕೆಂದ್ರೆ ಗುರುಭಿಕ್ಷಾ ಪ್ರಾರ್ಥನೆಯು ಜನವರಿ, ಗುರುಭಿಕ್ಷೆ ನೆರವೇರೋದು ಕೂಡ ಜನವರಿಯಲ್ಲೇ. ಎರಡು ಉಪನಯನಗಳು ಕೂಡ ಜನವರಿಯಲ್ಲಿ ನೆರವೇರಿದೆ. ಅಲ್ಲಿಗೆ ಒಂದಂತೂ ಸ್ಪಷ್ಟ ಆಯ್ತು, ಇವರು ಜನವರಿಯ ಜನಗಳು. ಆದ್ರೆ ವರಿ ಮಾಡುವ ಜನಗಳಲ್ಲ. ಯಾಕೆಂದ್ರೆ ಗುರುಗಳ ಆಶ್ರಯ, ಆಶೀರ್ವಾದ, ದೈವದೇವರ ಕೃಪೆ ಇರೋದ್ರಿಂದ ಚಿಂತೆ ಮಾಡುವ ಪ್ರಮೇಯ ಇವರಿಗೆ ಯಾವಾಗಲೂ ಬರದೇ ಇರಲಿ ಎಂಬುದಾಗಿ ಮೊಟ್ಟ ಮೊದಲಾಗಿ ನಾವು ಹಾರೈಸುವಂಥದ್ದು. ನಾವು ಮನೆ ಯಜಮಾನರ ಮಾತುಗಳನ್ನು ಕೇಳ್ತಾ ಇದ್ವು. ನಿನ್ನೆಯೂ ತಂದೆ ನಮಗೆ ಹೇಳಿದ್ರು, ಇಂದು ನಿಮಗೆಲ್ಲ ಮಗ ಸಭೆಗೆ ಹೇಳಿದ್ದಾರೆ. 5 ವರ್ಷದ ಹಿಂದೆ ಜನವರಿ 26ರ ದಿನದಂದೇ ಪ್ರಾರ್ಥನೆ ಮಾಡಿದ್ದು, ಬಂದಿದ್ದು ಕೂಡ ಜನವರಿ 26ರಂದೇ. ಮತ್ತೆ ಜ್ಯೇಷ್ಠ ನಕ್ಷತ್ರ ಆಗ ಇತ್ತು, ಈಗಲೂ ಜ್ಯೇಷ್ಠ ನಕ್ಷತ್ರ ಇದೆ ಅಂತ. ಅಲ್ಲಿಗೆ ಏನಾಯ್ತು ಅಂದ್ರೆ, ಯಾವ ದಿನ ಪ್ರಾರ್ಥನೆ ಆಗಿದೆ ಅದೇ ದಿನ ಬಂದ ಹಾಗಾಗಿದೆ ಅಲ್ವಾ ಅಂತ. 5 ವರ್ಷದ ಲೆಕ್ಕ ಬಿಟ್ಬಿಡಿ, ಜನವರಿ 26ಕ್ಕೆ ಪ್ರಾರ್ಥನೆ ಮಾಡಿದ್ದು, ಜನವರಿ 26ಕ್ಕೆ ಬಂದಿದ್ದು ಅಂತ. ಜ್ಯೇಷ್ಠ ನಕ್ಷತ್ರಕ್ಕೆ ಪ್ರಾರ್ಥನೆ ಮಾಡಿದ್ದು, ಜ್ಯೇಷ್ಠ ನಕ್ಷತ್ರಕ್ಕೆ ಬಂದಿದ್ದು ಅಂದ್ರೆ ಯಾರಿಗೆ ಈ ಭಾಗ್ಯ ಇರ್ತದೆ ಹೇಳಿ? ಯಾವ ಕೇಳಿದ ದಿನವೇ ಗುರುಗಳು ಬಂದ್ರು ಅಂತ ಹೇಳ್ಬೋದಲ್ವಾ ಅಂತ ಹೇಳಲಿಕ್ಕೆ ಅವಕಾಶ ಇದೆ ಅಂತ.
ಇದೆಲ್ಲ ಒಂದು ದೈವ ಲೀಲೆ, ದೈವ ಚಿತ್ತ ಅಂತ. ನೀವು ಈ ಜನವರಿ 26 ಜ್ಯೇಷ್ಠ ನಕ್ಷತ್ರವನ್ನು ಸಂಕಲ್ಪ ಮಾಡಿ ಸಾಧ್ಯ ಆಗೋದಿಲ್ಲ, ಅದು ತಾನಾಗಿ ಕೂಡಿ ಬರುವಂಥದ್ದು. ತಾನಾಗಿ ಕೂಡಿ ಬಂದರೆ ಚಂದ ಅದು. ಒಂದು ಹೂವು ಅದು ಅದರಷ್ಟಕ್ಕೆ ಅರಳಿದ್ರೆ ಚಂದ ಅದು, ನೀವು ಅರಳಿಸಿದ್ರೆ ಚಂದ ಕಾಣೋದಿಲ್ಲ ಅದು ಅಂತ. ಒಂದು ಮಗು ತಾನಾಗಿ ನಕ್ಕರೂ ಚಂದ, ತಾನಾಗಿ ಅತ್ತರೂ ಚಂದ. ನಾವು ಕೃತ್ರಿಮವಾಗಿ ಮಾಡಿದ್ರೆ ಎರಡೂ ಕೂಡ ಚೆನ್ನಾಗಿರೋದಿಲ್ಲ ಅದು ಅಂತ. ಹಾಗೆ ಇವೆಲ್ಲ ತಾನಾಗಿ ಕೂಡಿ ಬರಬೇಕು, ಕೂಡಿ ಬರುವಂಥದ್ದು ಇಂದಿನ ಈ ಸಮಯದಲ್ಲಿ ಅದು ಕೂಡಿ ಬಂದಿದೆ. ಅನೇಕ ಸಮಯದ ಪ್ರತೀಕ್ಷೆಗೆ ಒಂದು ಒಳ್ಳೆ ಫಲ ಬಂದಿದೆ. ನಮಗೂ ಒಂದು ಕೆಲವು ಬಾರಿ ಏನಾಗ್ತದೆ ಅಂದ್ರೆ, ತುಂಬಾ ಸಮಯದ ಪ್ರತೀಕ್ಷೆ ಅದು ಒಳ್ಳೆಯವರು, ಅವರಿಗೆ ಸಿಗಬೇಕಾಗಿರುವಂಥದ್ದು ಅದು ಸಿಕ್ಕಿಲ್ಲ ಅಂತ ಆಗುವಾಗ ಒಂದು ಕೊರತೆ ನಮಗೂ ಕೂಡ ಮನಸ್ಸಿಗೆ ಇರ್ತದೆ ಅಂತ. ಅದು ನೆರವೇರಿದಾಗ ಸಾಲ ತೀರಿದ ಅನುಭವ ಕೂಡ ಬರ್ತದೆ ನಮಗೆ. ಅಂತೂ ಎಕ್ಕಡ್ಕದೊಂದು ಆಯ್ತು ಅನ್ನೋ ಸಮಾಧಾನ ನಮಗೂ ಕೂಡ ಬರ್ತದೆ. ಎಕ್ಕಡ್ಕ ಗಣಪತಿ ಭಟ್ರು ಮತ್ತೆ ಮತ್ತೆ ಬಂದು ಕೇಳುವಾಗಲೆಲ್ಲ ಮನಸ್ಸಿಗೆ ಅದೊಂದು ಸಾಲದಂತೆ ಭಾಸ ಆಗ್ತಾ ಇತ್ತು, ಇದೊಂದು ಈ ಸಾಲ ತೀರೋದು ಯಾವಾಗ ಅಂತ. ಈ ಕಾರ್ಯಕ್ರಮಗಳನ್ನ ನಾವು ನಿಶ್ಚಯ ಮಾಡೋದಿಲ್ಲ. ಕಾರ್ಯಕ್ರಮಗಳನ್ನ ನಿಶ್ಚಯ ಮಾಡ್ಲಿಕ್ಕೆ ಬೇರೆ ವ್ಯವಸ್ಥೆ ಇರ್ತದೆ ಮಠದಲ್ಲಿ, ಅವ್ರು ಮಾಡ್ತಾರೆ. ಅವರ ತಲೆ ಮೇಲೆ ನೂರಾರು ಕಾರ್ಯಕ್ರಮಗಳ ಹೊರೆ ಇರ್ತದೆ. ಅದರ ಮಧ್ಯೆ ಅವರು ಈ ರಥವನ್ನ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಹೆಚ್ಚು ಅವರಿಗೆ ಹೇಳಲಿಕ್ಕೂ ಸಾಧ್ಯ ಇಲ್ಲ, ಆದ್ರೆ ಇದಾಗ್ಲಿ ಅಂತ ನಮಗೆ ಇರ್ತದೆ. ಅಂತೂ ಇಂದು ಇದು ತುಂಬಾ ಒಳ್ಳೆ ರೀತಿಯಲ್ಲಿ ಇದು ಕೂಡಿ ಬಂದಿದೆ. ತುಂಬಾ ಸಂತೋಷ, ಸಮಾಧಾನ ನಮ್ಮ ಮನಸ್ಸಿಗೆ, ಈ ಮನೆಗೆ, ಈ ಮನೆತನದವರಿಗೆ ಮತ್ತು ನಿಮಗೆಲ್ರಿಗೂ ಕೂಡ ರಾಮದೇವರು ಆಶೀರ್ವಾದ ಮಾಡಬೇಕು, ನಿಮ್ಗೆಲ್ರಿಗೂ ಒಳ್ಳೇದಾಗಬೇಕು. ಈ ವೀಣೆಯ ಕಾರ್ಯಕ್ರಮವನ್ನು ನಾವು ಆಲಿಸ್ತಾ ಇದ್ವು, ನೀವು ಎಲ್ಲರೂ ಕೂಡ ಆಲಿಸ್ತಾ ಇದ್ರಿ, ನಾವು ನೋಡ್ತಾ ಇದ್ವು ಕೂಡ, ನೀವೆಲ್ಲ ಕೇಳ್ತಾ ಇದ್ರಿ. ಕಣ್ಮುಂದೆ ಆದ್ರಿಂದ ನಮಗದು ಕಾಣ್ತಾ ಇತ್ತು. ಸ್ವಲ್ಪ ಅದನ್ನ ಈ ಆಶೀರ್ವಾದಕ್ಕೆ ಅನ್ವಯ ಮಾಡೋದಾದ್ರೆ, ಈ ವೀಣಾವಾದನವನ್ನ ಆಶೀರ್ವಾದಕ್ಕೆ ಅನ್ವಯ ಮಾಡೋದಾದ್ರೆ ನೋಡಿ, ಒಂದ್ ಸ್ವಲ್ಪ ಹೊತ್ತಿನ ಮೊದಲು ವೀಣೆ ನುಡಿತಾ ಇತ್ತು, ಮಿಡಿತಾ ಇತ್ತು ಅಲ್ವಾ? ಈಗ ಏನು ಶಬ್ದ ಇಲ್ಲ ನೋಡಿ ವೀಣೆಯಿಂದ ಅಂತ. ಏನ್ ವ್ಯತ್ಯಾಸ ಅಂದ್ರೆ, ವ್ಯತ್ಯಾಸ ಇಷ್ಟೇ, ಅದರ ಮೇಲೊಂದು ಹಸ್ತ ಇದ್ರೆ, ವೀಣೆ ಮೇಲೊಂದು ಹಸ್ತ ಇದ್ರೆ ಅದು ಚೇತನರ ಹಸ್ತ ಆಗ್ಬೇಕು. ಆ ಹಸ್ತದಲ್ಲಿ ಚೈತನ್ಯ ಇರಬೇಕು. ನೀವು ಸುಮ್ಮನೆ ಯಾವ್ದೊಂದು ಗೊಂಬೆ ಹಸ್ತ ಇಟ್ಟರೆ ಅದು ವೀಣೆ ಮಿಡಿತದೆ ನುಡಿತದೆ ಅಂತೇನಿಲ್ಲ. ಚೈತನ್ಯದ ಹಸ್ತ, ಚೈತನ್ಯ ಉಳ್ಳ ಹಸ್ತ ವೀಣೆ ಮೇಲಿದ್ರೆ ಅಲ್ಲಿಂದ ನಾದ ಬರ್ಲಿಕ್ಕೆ ಆರಂಭ ಆಗ್ತದೆ, ಅಲ್ಲಿಂದ ಹಾಡು ಬರ್ಲಿಕ್ಕೆ, ಒಂದು ಸಂಗೀತವೇ ಬರ್ಲಿಕ್ಕೆ ಆರಂಭ ಆಗ್ತದೆ. ಆ ವೀಣೆ ತನ್ನದು ಅಂತ ಅದನ್ನು ಭಾವಿಸೋ ಹಾಗಿಲ್ಲ. ಯಾಕೆಂದ್ರೆ ನಾನೊಂದು ಜಡವೀಣೆ ಅಂತ. ಆ ವೀಣೆ ಅದರಷ್ಟಕ್ಕದಿದ್ದಾಗ ಜಡವೀಣೆ ಅದು, ಅದರಿಂದ ಯಾವ ನಾದವೂ ಇಲ್ಲ.
ಈಗ ಅವ್ರು ತಗೊಂಡೋಗಿ ಮನೆಯಲ್ಲಿ ಇಟ್ಟರೆ ಅದನ್ನ ವೀಣೆಯನ್ನ, ಮೂಲೆಯಲ್ಲಿದೆ ವೀಣೆ ಯಾಕೋ ಕಾಣೆ ಅಂತ, ಯಾವ್ದು ಪದ್ಯದ ಒಂದು ಕವಿತೆಯ ಸಾಲು ಅದನ್ನು ಹೇಳ್ತಾ ಇರುವಂಥದ್ದು ನಾವು. ಆ ಹಿಂದಕ್ಕೆ ಹಸ್ತ ಇಲ್ಲದೆ ಇದ್ದಾಗ ಮೂಲೆಯಲ್ಲಿದೆ ವೀಣೆ ಏಕೋ ಕಾಣೆ ಅಂತ ಅನ್ನೋ ಹಾಗಾಗ್ತದೆ. ಅದೇ ಆ ವೀಣೆಯ ಮೇಲೆ ಚೈತನ್ಯದ ಹಸ್ತ ಹರಿದಾಡ್ತಾ ಇದ್ರೆ ಅದ್ಭುತವಾಗಿರ್ತಕ್ಕಂಥ ಒಂದು ನಾದ ಸಂಚಾರ, ನುಡಿಸುವವರಿಗೂ ಕೇಳುವವರಿಗೂ ಅವರೊಳಗೆ ಆನಂದದ ಅಲೆಯನ್ನು ಎಬ್ಬಿಸ್ತದೆ. ಅದು ಅವರಿಗೆ ಉತ್ತಮವಾಗಿರ್ತಕ್ಕಂಥ ಒಂದು ಆನಂದವನ್ನ ಅದು ಕೊಡ್ತಾ ಇದೆ ನೋಡಿ ಅಂತ. ಹಾಗೆ ಅಂತ ನಮ್ಮ ಮೇಲೆ ಒಂದು ಗುರುವಿನ ಹಸ್ತವ, ದೇವರ ಹಸ್ತವ, ಆಶೀರ್ವಾದದ ಒಂದು ಹಸ್ತ ಇಲ್ಲದೆ ಇದ್ರೆ ಜಡವೀಣೆ ಆಗ್ತೇವೆ ನಾವು ಅಂತ. ನಮ್ಮ ಜೀವನ ಸಂಗೀತ ಆಗೋದಿಲ್ಲ, ಅದು ರಾಗ ಅಲ್ಲ ವಿರಾಗ ಅನ್ನೋ ಹಾಗಾಗ್ತದೆ ಅದು ಅಂತ. ಅದು ಮಾತಿಗೆ ಹೇಳ್ತಾರಲ್ಲ, ರಾಗ ವಿರಾಗ ತಾಳ ಬೇತಾಳ ಅಂತ, ಹಾಗಾಗ್ತದೆ ಅದು ಅಂತ. ಅದೇ ಒಂದು ಆಶೀರ್ವಾದದ ಹಸ್ತ ನಮ್ಮ ಬದುಕಿನ ಮೇಲೆ ಅದು ಹರಿದಾಡ್ತು ಅಂದ್ರೆ ಮಣ್ಣು ಚಿನ್ನ ಆಗ್ಬೋದು ಅಂತ, ಕಲ್ಲು ಕೂಡ ಹರಳಾಗ್ಬೋದು ಅಂತ ಅವಕಾಶ ಇದೆ. ಪಂಗುಂ ಲಂಘಯತೆ ಗಿರಿಂ ಕೇಳಿದಿರಲ್ವಾ, ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ ಕೃಪಾ ತಮಹಂ ವಂದೇ ಪರಮಾನಂದ ಮಾಧವಂ. ಆ ಚೈತನ್ಯದ ಹಸ್ತ, ಆಶೀರ್ವಾದದ ಹಸ್ತ ಹರಿದಾಡಿದ್ರೆ ಅಂತ ಅನುಭೂತಿ, ಏನೂ ಸಾಧ್ಯ ಇಲ್ಲ ಅಂತ ಅನ್ನುವಂಥದ್ದು ಸಾಧ್ಯ ಆಗ್ಬಿಡ್ತದೆ ಅಂತ. ದಾರಿಯೇ ಇಲ್ಲ ಅನ್ನುವಂಥದ್ದು ದಾರಿ ತೋರ್ತದೆ ಅಲ್ಲಿ. ಮುಗೀತು ಅಂತ ಅನ್ಕೊಂಡಿದ್ದು ಕೊರಡು ಕೊನರುವುದಯ್ಯ, ಅದು ಚೀರ್ಲಿಕ್ಕೆ ಆರಂಭ ಆಗ್ತದೆ ಅಂತ. ಹಾಗಾಗಿ ಅಂಥದ್ದೊಂದು ಹಸ್ತ ಬೇಕು. ಅದು ಅದಿಲ್ಲದೆ ಇದ್ದಾಗ ಜೀವನ ತುಂಬಾ ಶುಷ್ಕ ಆಗ್ಬೋದು, ಶೂನ್ಯ ಆಗ್ಬೋದು, ಬರಡಾಗ್ಬೋದು, ಅನಾಥ ಆಗ್ಬೋದು ಅಂತ. ರಕ್ಷಿಸುವವರು ಇಲ್ಲ ಅಂತ. ಆಪತ್ತು ಬರದೇ ಇದ್ರೆ ತೊಂದರೆ ಇಲ್ಲ, ಆಪತ್ತು ಬಂದೇ ಬಿಟ್ರೆ ಯಾರೂ ಕಾಯೋರಿಲ್ಲ, ಆ ಹಸ್ತ ಇಲ್ಲ ನೋಡಿ ಅಂತ. ಈ ದೇಹದಲ್ಲಿ ರೋಗ ನಿರೋಧಕ ಜೀವಾಣುಗಳು ಇರ್ತವೆ, ನಮಗದ್ರ ಪರಿವೆಯೇ ಇಲ್ಲ. ಅವುಗಳು ಏನು ಕೆಲಸ ಮಾಡ್ತಾ ಇದ್ದಾವೆ ನಮಗೇನು ಗೊತ್ತಾ? ಗೊತ್ತೇ ಇಲ್ಲ ಅಂತ. ಆದ್ರೆ ಅವುಗಳು ಇಲ್ಲದೆ ಇದ್ರೆ ಕೂಡಲೇ ಗೊತ್ತಾಗ್ತದೆ. ಏನು ಕಾಯಿಲೆ ಬರದೇ ಇದ್ರೆ ಪರವಾಗಿಲ್ಲ, ಒಂದು ಸಣ್ಣ ಕಾಯಿಲೆ ಬಂದರೂ ಕೂಡ ಮನುಷ್ಯ ಸಾಯಬಹುದು ಅಂತ. ಆ ರೋಗ ನಿರೋಧಕ ಶಕ್ತಿಗಳೇ ಇಲ್ಲದೆ ಇದ್ರೆ, ಆ ಜೀವಾಣುಗಳೇ ಇಲ್ಲದೆ ಇದ್ರೆ ಶೀತ ಬಂದರೂ ಸಾಯಬಹುದು ಅವನು, ಜ್ವರ ಬಂದರೂ ಕೂಡ ಸಾಯಬಹುದು. ಯಾಕೆಂದ್ರೆ ರಕ್ಷಿಸುವವರೇ ಇಲ್ವಲ್ಲ, ಯಾರು ರಕ್ಷಿಸುವವರು? ಹಾಗೆ ಅನುಗ್ರಹದ ಹಸ್ತ ಇದ್ದಾಗ ನಮ್ಗೆ ಗೊತ್ತಾಗೋದಿಲ್ಲ ಅದು ಇದೆ ಅಂತ. ಎಲ್ಲ ಜೀವನ ಸಸುತ್ವ ನಡೀತಾ ಇದೆಯಲ್ಲ, ಅದೇನು ಇದ್ದೇನೋ ಇಲ್ದಿದ್ದೇನೋ ಅಂತ ಅನಿಸ್ತದೆ. ಇಲ್ಲದೆ ಇದ್ದಾಗ ಒಂದು ಚಿಕ್ಕ ಆಪತ್ತು ಬಂದ್ರೆ ಆಗ ಗೊತ್ತಾಗ್ತದೆ ಅಂತ, ಅದರ ಬೆಲೆ ಏನು, ಅದರ ಮಹತ್ವ ಏನು ಅಂತ ಗೊತ್ತಾಗ್ತದೆ ಅಂತ. ಹಾಗಾಗಿ ತುಂಬಾ ಮಹತ್ವ ಉಳ್ಳದ್ದು ಅಂತ, ತುಂಬಾ ಅತ್ಯಂತ ಮಹತ್ವ ಉಳ್ಳದ್ದು ಅಂತ. ನಾವು ಹೇಗಾದ್ರೂ ಮಾಡಿ ಜೀವನದಲ್ಲಿ ಒಂದು ಅನುಗ್ರಹದ ಹಸ್ತ ನಮ್ಮ ಬದುಕಿನಲ್ಲಿ ಹರಿದಾಡುವಂತೆ ಮಾಡ್ಕೊಳ್ಬೇಕು. ಅದೇ ತಪಸ್ಸು, ಅದೇ ಧರ್ಮಾಚರಣೆ, ಅದೇ ಭಕ್ತಿ ಅಂತ.
ಬೇರೆ ಏನೂ ಇಲ್ಲ, ಇಷ್ಟೇ ಆಗ್ಬೇಕಾಗಿರುವಂಥದ್ದು. ಆ ವೀಣೆಯ ಮೇಲೆ ಒಂದು ಹಸ್ತ ಹೇಗೆ ಹರಿದಾಡ್ತೋ ಹಾಗೊಂದು ಹಸ್ತ ಈ ನಮ್ಮ ಬದುಕಿನ ವೀಣೆಯ ಮೇಲೆ ಹರಿದಾಡ್ಬೇಕು. ನಾವು ತಾನೇ ಅವರಿಗೆ ಅದನ್ನು ಮಾತಾಡ್ತಾ ಇದ್ವು, ಈ ವೀಣಾ ಮೃದಂಗ ದಂಪತಿಗಳಿಗೆ ನಾವು ಅದನ್ನ ಈಗ ತಾನೇ ಮಾತನಾಡ್ತಾ ಇದ್ವು. ಉಪನಿಷತ್ತಿನ ಮಾತು ಅದು, ಅದಖಲ್ವಿಯಂ ದೈವೀ ವೀಣಾ ಭವತಿ. ಒಂದು ದೈವಿ ವೀಣೆ ಬಗ್ಗೆ ಉಪನಿಷತ್ತು ಉಲ್ಲೇಖ ಮಾಡ್ತದೆ. ಆಮೇಲೆ ಆ ದೈವಿ ವೀಣೆಯ ಅನುಕೃತಿಯೇ ಮಾನುಷಿ ವೀಣಾ ಅಂತ ಹೇಳ್ತದೆ ಉಪನಿಷತ್ತು. ಈ ಮಾನುಷಿ ವೀಣಾ ಏನಿದೆಯೋ ಅದರ ಅನುಕರಣೆ ಇದು ಅಂತ. ಯಾವುದು ವೀಣೆ ಅಂದ್ರೆ ಇದೆ ಅಂತ, ನಾವೇ ವೀಣೆ ಅಂತ. 24 ಮೆಟ್ಟಲು ನೋಡಿ, ನಮ್ಮ ವೀಣೆಯಲ್ಲಿ ಹೇಗೆ 24 ಮೆಟ್ಟಲು ಇರ್ತದೋ ನಮ್ಮ ಬೆನ್ನು ಮೂಳೆಯಲ್ಲಿ ಕೂಡ 24 ಮೆಟ್ಟಲುಗಳು ಇರ್ತವೆ. ಪರ್ವಗಳು, ಪರ್ವ ಉಳ್ಳದ್ದು ಪರ್ವತ, ಆ ಪರ್ವತದಲ್ಲಿ ಗೋಚರವಾಗುವಳು ಪಾರ್ವತಿ. ಯಾವುದೋ ಗುಡ್ಡೆಯಲ್ಲಿ ಅಂತ ಅನ್ಕೊಳ್ಬೇಡಿ, ನಿಮ್ಮ ಬೆನ್ನು ಮೂಳೆಯಲ್ಲೇ ಗೋಚರ ಆಗ್ಬೋದು ಅವಳು. ಅಲ್ಲಿ ತಾನೇ ಇರುವಂಥದ್ದು. ಮೂಲಾಧಾರದಿಂದ ಆರಂಭ ಮಾಡಿ ಸಹಸ್ರಾರದವರೆಗೆ ಇರ್ತಕ್ಕಂಥ ಎಲ್ಲ ಚಕ್ರಗಳು ಇರೋದು ಎಲ್ಲಿ ಅಂದ್ರೆ ಈ ಬೆನ್ನು ಮೂಳೆಯ ಈ ಇಷ್ಟುದ್ದದಲ್ಲೇ ಇರುವಂಥದ್ದು ಅಂತ. ಅಲ್ಲಿ ಗೋಚರವಾಗುವಳಾಗಿದ್ರಿಂದ, ಅಲ್ಲಿ ಉದ್ಭವಿಸುವಳಾಗಿದ್ರಿಂದ ಅವಳಿಗೆ ಪಾರ್ವತಿ ಅಂತ ಹೆಸರು. ಯಾವುದೋ ಪರ್ವತ ಅದು ಫಿಸಿಕಲ್ ಅಂತ ಅನ್ಕೊಳ್ಬೇಡಿ ಅದು ಅಂತ, ಸ್ಪಿರಿಚುವಲ್ ಅದು ಅಂತ, ಆ ಪರ್ವತ ಅದು ಅಂತ, ನಮ್ಮೊಳಗೆ ಅದು ಇರ್ತಕ್ಕಂಥದ್ದು ಅಂತ. ಹಾಗೆ ತದನುಕೃತಿ ರಸವು ಮಾನುಷಿ ವೀಣ ಅಂತ, ನಮ್ಮ ಬದುಕೇ ಅದು, ಬೇರೆ ಏನೂ ಇಲ್ಲ ಅಂತ. ಒಂಚೂರು ಶ್ರುತಿ ವ್ಯತ್ಯಾಸ ಆದ್ರೆ ಅಪಸ್ವರ ಬರ್ತದೆ ಅಂತ ನಮ್ಮ ಉಪಾಧ್ಯಾಯರು ಹೇಳಿದ್ರು ನಮ್ಗೆ ಕಿವಿರಿದೆ ಈಗಲೂ ಕೂಡ ಅಂತ. ಧರ್ಮ ಅಂದ್ರೆ ಅದೊಂದು ಸ್ಥಿತಿ ಅಂತ ಅವ್ರು ಹೇಳ್ತಾ ಇದ್ರು ಅಂತ. ಆ ಸ್ಥಿತಿಯಿಂದ ನಾವು ಆ ಕಡೆ ಈ ಕಡೆ ಜಾರಬಾರ್ದು. ಕೆಟ್ಟ ಕೆಲಸಗಳನ್ನು ಮಾಡಿದ್ರೆ, ತಪ್ಪುಗಳನ್ನು ಮಾಡಿದ್ರೆ ಆ ಸ್ಥಿತಿಯಿಂದ ನಾವು ಜಾರ್ತೇವೆ. ಮತ್ತೆ ಜೀವನದಲ್ಲಿ ಬರೋದು ಅಪಸ್ವರ ಹೊರತು ಸುಸ್ವರ ಅಲ್ಲ ಅಂತ. ಹಾಗೆ ಅದು ಕೂಡ ಒಂದ್ ಸ್ವಲ್ಪ ಸಡಿಲಾದ್ರೆ, ಒಂದ್ ಸ್ವಲ್ಪ ಬಿಗಿ ಜಾಸ್ತಿ ಆದ್ರೆ ಸ್ವರ ಬೇರೆ ಆಗ್ತದೆ. ಅದು ಸಡಿಲ ಬಿಗಿ ಮಾಡುವಾಗ ಎಷ್ಟು ಬೇಕೋ ಅಷ್ಟು ಮಾಡಿದ್ರೆ ಸರಿ, ಇಲ್ಲಾಂದ್ರೆ ಮಧ್ಯದಲ್ಲಿ ನಿಂತ್ರೆ ಅದು ಕೇಳಲಿಕ್ಕೆ ಆಗೋದಿಲ್ಲ ಅದನ್ನ ಅಂತ. ಹಾಗೆಯೇ ಜೀವನವು ಕೂಡ ಅಂತ. ಆ ಧರ್ಮವನ್ನು ಹೇಗೆ ವೀಣೆಯಲ್ಲಿ ಒಂದು ಶ್ರುತಿಯನ್ನು ಕಾಪಾಡ್ಕೊಳ್ಬೇಕೋ ಹಾಗೆ ಬದುಕಿನಲ್ಲಿ ಒಂದು ಧರ್ಮವನ್ನು ನಾವು ಕಾಪಾಡ್ಕೊಳ್ಬೇಕು. ಅದಕ್ಕಾಗಿ ಎಲ್ಲ ಆಚಾರಗಳಿರುವಂಥದ್ದು. ಈ ಮಡಿ ಮೇಲ್ಗೆಲ್ಲ ಯಾಕಿದೆ ಅಂದ್ರೆ ನಮ್ಮಲ್ಲಿ ನಾವು ಅಧರ್ಮವನ್ನು ಕಾಪಾಡ್ಕೊಳ್ಬೇಕು, ಅಧರ್ಮ ನಮ್ಮೊಳಗೆ ಬರಬಾರ್ದು. ಪವಿತ್ರವಾಗಿ ಕೊಟ್ಟ ವಸ್ತು ದೇಹ ಎನ್ನುವಂಥದ್ದು ಭಗವಂತ ನಮಗೆ ಅತ್ಯಂತ ಪವಿತ್ರವಾಗಿ ಕೊಟ್ಟಿರುವಂಥದ್ದು, ಅದು ಅಪವಿತ್ರ ಆಗ್ಬಾರ್ದು. ಅದು ಅಪವಿತ್ರವಾಗುವುದು ತಪ್ಪುಗಳಿಂದ ಅಂತ. ತಪ್ಪುಗಳಿಗೆ ತಪ್ಪು ಅಂತ ಯಾಕೆ ಹೆಸರು ಅಂದ್ರೆ ಅದು ನಮ್ಮನ್ನು ತಪ್ಪಿಸ್ತದೆ, ಆ ಸರಿಯಿಂದ ನಮ್ಮನ್ನು ತಪ್ಪಿಸ್ತದೆ, ಅದರಲ್ಲೇ ತಪ್ಪೋದು ಅಂತ. ಹಾಗಾಗಿ ಜೀವನಕ್ಕೆ ಪ್ರತ್ಯಕ್ಷ ದೃಷ್ಟಾಂತ ಅದು ವೀಣೆ ಅಂತ. ಅಷ್ಟು ನಮಗೆ ಅರ್ಥ ಆದ್ರೆ ಸಾಕು. ಒಂದು ವೀಣೆ ಕಚೇರಿ ನೋಡುವಾಗ ಸುಮ್ಮನೆ ಆಹಾ ಅಂತ ಹೇಳಿದ್ರೆ ಸಾಲದು. ಅದರ ತತ್ವ ಒಂದು ನಮ್ಮ ಮನಸ್ಸಿಗೆ ಬಂದ್ರೆ, ಒಂದು ತತ್ವ, ಆ ಹಿಂದಿರುವ ಹಸ್ತದ ಮಹತ್ವ ನಮ್ಮ ಮನಸ್ಸಿಗೆ ಬಂದ್ರೆ ಬೇರೆ ಏನು ಬೇಕಾಗಿಲ್ಲ, ಅದೊಂದೇ ಸಾಕು ಜೀವನಕ್ಕೆ ಅಂತ. ಹಾಗಾಗಿ ಅಂತ ಹಸ್ತದ ಪ್ರತೀಕ್ಷೆ ಮಾಡಬೇಕು, ಅಂತ ಹಸ್ತಕ್ಕಾಗಿ ನಾವು ತಪಸ್ಸು ಮಾಡಬೇಕು, ಕಾಯ್ಬೇಕು, ಅದಕ್ಕಾಗಿ ವ್ರತ ಉಪವಾಸ ಎಲ್ಲವನ್ನೂ ಮಾಡಬೇಕು, ಧರ್ಮಾಚರಣೆ ಮಾಡಬೇಕು, ತಪ್ಪು ಮಾಡಬಾರದು, ಯಾವುದೇ ಕಾರಣಕ್ಕೂ ತಪ್ಪು ಮಾಡಬಾರದು ಅಂತ. ಇದೆಲ್ಲ ಏನು ಅಂದ್ರೆ, ಒಂದು ಗುರುಭಿಕ್ಷೆ ಅಂದ್ರೆ ಏನು, ಯಾಕೆ ಇಷ್ಟೆಲ್ಲ ಮಹತ್ವ ಅಂದ್ರೆ, ಇದು ಅಂತ ಹಸ್ತವಂದ್ರ ಸಂಚಾರ, ಅದು ಬೇರೆ ಏನೂ ಇಲ್ಲ. ಒಂದು ಗೃಹಕ್ಕೆ ದೇವತೆಗಳು ಬರ್ತಾರೆ, ಒಂದು ಗುರುಪೀಠ, ಒಂದು ಪರಂಪರೆ ಬರ್ತದೆ ಅಂದ್ರೆ ಇದೇನು ಅಂದ್ರೆ ಅದೊಂದು ಕಚೇರಿ ಅಂತದೇ ಒಂದು ಸಂದರ್ಭ ಅದು ಅಂತ. ಬಂದಾಗ ಸ್ವಲ್ಪ ಕೆಲಸ ಇರ್ತದೆ, ಶ್ರುತಿ ಸರಿ ಇಲ್ಲದೆ ಶ್ರುತಿ ಮಾಡ್ಬೇಕಾಗ್ತದೆ ಅಂತ. ವೀಣೆ ನುಡಿಸೋಕೆ ಆರಂಭ ಮಾಡೋಕ್ಕಿಂತ ಮೊದಲು ಅದು ಏನಾಗಿದೆ ಅಂತ ಒಂದ್ಸತಿ ನೋಡ್ಕೊಳ್ಬೇಕಲ್ವಾ ಅಂತ, ಶ್ರುತಿ ಹೆಚ್ಚು ಕಡಿಮೆ ಇದ್ರೆ ಸರಿ ಮಾಡ್ಬೇಕು ಅಂತ ಅದನ್ನ ಅಂತ. ಈಗ ಈ ನಮ್ಮ ವೀಣೆಗಳೆಲ್ಲ ಏನಾಗಿದೆ ಅಂದ್ರೆ, ಅದು ಯಾವ ಕಾಲ ಆಯ್ತು ಶ್ರುತಿ ಮಾಡದೆ, ಅದು ಶ್ರುತಿ ಮಾಡಿದ ನೆನಪಾದ್ರೂ ಕಾಣ್ತದ ನಿಮ್ಗೆ? ಯಾರಿಗಾರು ಒಂದ್ಸತಿ ನೆನಪು ಮಾಡ್ಕೊಳ್ಳಿ, ಶ್ರುತಿ ಮಾಡಿದ ನೆನಪಾದ್ರೂ ಕಾಣ್ತದ ಅಂತ. ನೆನಪೇ ಇಲ್ಲ ಅಂತ. ಶ್ರುತಿ ಮಾಡೋದಂದ್ರೆ ಏನು ಅಂದ್ರೆ, ಅದೇ ಗುರು ಅನುಗ್ರಹ ಪ್ರಾಪ್ತಿ ಆಗುವಂಥದ್ದು, ಗುರು ನಮ್ಮನ್ನು ತಿದ್ದಿ ತೀಡುವಂಥದ್ದು, ನಮ್ಮ ಬದುಕಿಗೆ ದಾರಿ ತೋರಿಸುವಂಥದ್ದು. ಇದು ತಪ್ಪು, ಇದು ಸರಿ, ಹೀಗೆ ಹೋಗ್ಬೇಡ, ಹೀಗೆ ಹೋಗುವಂತ ಗುರು ಹೇಳ್ತಾನಲ್ಲ, ನಾವು ಕೇಳ್ತೇವಲ್ಲ, ಅದು ಮುಖ್ಯ. ಅದು ಗುರು ಹೇಳ್ತಾ ಇರ್ತಾನೆ, ಆದ್ರೆ ಶಿಷ್ಯ ಕೇಳ್ಬೇಕಲ್ಲ ಅಂತ. ಕೇಳಿದಾಗಲೂ ನಮಗೆ ಶಿಷ್ಯ ಅಂತ ನಾವು ಶಬ್ದ ಬರುವಂಥದ್ದು ಅಂತ. ಶಾಸನಕ್ಕೆ ಒಳಪಡುವವನು ಅಂತ ಶಿಷ್ಯ ಶಬ್ದದ ಅರ್ಥ ಹಾಗೆ ಅಂತ. ಶಾಸನಕ್ಕೆ ಒಳಪಡದೆ ಆದ್ರೆ ಶಿಷ್ಯ ಅಲ್ಲ ಅವನು. ಶಾಸು ಅನುಶಿಷ್ಟವನ್ನು ಧಾತು, ಅದು ಅನುಶಾಸನವನ್ನು ಹೇಳ್ತದೆ. ಅನುಶಾಸನಕ್ಕೆ ಒಳಪಡುವವನು ಶಿಷ್ಯನಾಗ್ತಾನೆ, ಒಳಪಡದೆ ಇದ್ರೆ ನಾಮಕೆ ವಾಸ್ತೆ ಶಿಷ್ಯನಾಗ್ತಾನ ಅವನು. ದುಡ್ಡಿಲ್ಲ ಕಾಸಿಲ್ಲ ಲಕ್ಷ್ಮೀಪತಯ್ಯ ಅಂತ ಹೇಳ್ತಾರಲ್ಲ, ಹಾಗಾಗ್ತದೆ. ರಕ್ಕೆ ಎಲ್ಲ ಪುಕ್ಕೆ ಎಲ್ಲ ಗರುಡ ಅಯ್ಯಂಗಾರಿ ಅಂದಾಗೆ ಅವನು ಶಿಷ್ಯ ಅಂತ ಹೇಳಿ ಹೇಳ್ಕೊಳ್ಬೋದಷ್ಟೇ ಹೊರತು ಗುರು ಅವನನ್ನು ಶಿಷ್ಯ ಅಂತ ಕರೀಲಿಕ್ಕೆ ಸಾಧ್ಯ ಇರೋದಿಲ್ಲ ಅಂತ. ಅದೇ ನಮ್ಮನ್ನ ಶ್ರುತಿ ಮಾಡ್ತಕ್ಕಂಥ ಪ್ರಕ್ರಿಯೆ ಇದು. ಒಂದು ಗುರುಕುಲ ವಾಸ ಅಂದ್ರೂ ಕೂಡ ಅದೇ, ಒಂದು ಗುರುಗಳ ಉಪದೇಶ ಅಂದ್ರೂ ಕೂಡ ಅದೇ, ಗುರು ಮಾರ್ಗದರ್ಶನ ಅಂದ್ರೂ ಕೂಡ ಅದೇ ಅಂತ. ಹಾಗಾಗಿ ಅಂಥದ್ದೊಂದು ಸಂದರ್ಭ ಇದು ಎಂಬುದಾಗಿ ನಾವು ಭಾವಿಸುವಂಥದ್ದು. ಈ ಮನೆಯವರು ತುಂಬಾ ತುಂಬಾ ಒಂದು ಭಕ್ತಿಯಿಂದ ಪ್ರೀತಿಯಿಂದ ಪ್ರತೀಕ್ಷೆ ಮಾಡಿ, ಎಷ್ಟು ದಿವಸ ಆದ್ರೂ ಕಾರ್ಯಕ್ರಮ ಆಗದೇ ಇದ್ದಾಗ ಅಸಮಾಧಾನ ಮಾಡ್ಕೊಳ್ದೆ, ಬೇಜಾರು ಮಾಡ್ಕೊಳ್ದೆ, ಬರ್ಲಿಲ್ಲ ಅಂತ, ಇನ್ನು ಬರ್ಲಿಲ್ಲ ಅಂತ ಬೇಜಾರಾದ್ರೂ ಕೂಡ ಅದು ಬೇರೆ ರೂಪಕ್ಕೆ ತಿರುಗದೆ ತುಂಬಾ ಸಹನೆಯಿಂದ ಪ್ರತೀಕ್ಷೆ ಮಾಡಿ ಇಂಥದ್ದೊಂದು ಒಳ್ಳೆ ಕಾರ್ಯಕ್ರಮವನ್ನ ಮನೆಯಲ್ಲಿ ನೆರವೇರಿಸಿದ್ದಾರೆ. ಇಂಥದ್ದು ಆಗಾಗ ಈ ಮನೆಯಲ್ಲಿ ಇಂಥ ಕಾರ್ಯಗಳು ಕಾರ್ಯಕ್ರಮಗಳು ನಡೀಲಿ. ಈ ಮನೆಯ ಮೇಲೆ ಸದಾ ಗುರು ಅನುಗ್ರಹ, ಗುರು ಕೃಪೆ ಇರ್ಲಿ, ವೀಣೆ ಶ್ರುತಿಲಿ ಇರ್ಲಿ, ಯಾವಾಗಲೂ ಶ್ರುತಿಯಿಂದ ಆ ಕಡೆ ಈ ಕಡೆ ಹೋಗದೆ ಇರುವಂತೆ ಆಗಲಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದು ಸೇರಿದ ನಿಮ್ಗೆಲ್ರಿಗೂ ಅದೇ ಆಶೀರ್ವಾದ, ಶ್ರುತಿಯದ್ದೇ ಆಶೀರ್ವಾದ ಅಂತ ನಿಮ್ಗೆಲ್ರಿಗೂ ಕೂಡ ಅಂತ. ಶ್ರುತಿ ವ್ಯತ್ಯಾಸ ಆಗದೆ ಇರ್ತಕ್ಕಂಥ ಬದುಕು, ಶ್ರುತಿ ತಪ್ಪಿದ, ತಾಳ ತಪ್ಪಿದ ಬದುಕು ನಿಮ್ದು ಯಾರಿದ್ದು ಅದು ಯಾವ ಕಾರಣಕ್ಕೂ ಆಗದೆ ಇರಲಿ, ಆಗೋದಕ್ಕೆ ನೀವು ಅವಕಾಶ ಕೊಡಬೇಡಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಭಾವಿಸ್ತಾ ನಿಮ್ಮೆಲ್ಲರನ್ನೂ ಅತ್ಯಂತ ಪ್ರೀತಿಯಿಂದ ಹರಿಸುತ್ತೆ. ಇಂದೆಲ್ಲ ತುಂಬ ಸಮಾಧಾನ ಬಂದು ಕೂತ್ಕೊಂಡಿದ್ದೀರಿ. ಅಂದ್ರೆ ಊಟ ಆಗಿದೆ ಎಲ್ಲರದ್ದು ಅರ್ಥ ಹೇಳ್ತಾ ಇರುವಂಥದ್ದು. ಪಾಪ ನೀವು ಊಟ ಆಗದಿದ್ರು ಕೂಡ ಸಮಾಧಾನವಾಗಿ ಬಂದು ಕೂತ್ಕೊಳ್ತೀರಿ ಆ ಕಾರ್ಯಕ್ರಮ ಮುಗಿಯುವಲ್ಲಿವರೆಗೂ. ಆದ್ರೆ ನಮಗೆ ಸಮಾಧಾನ ಕಡಿಮೆ ಆಗ್ತದೆ, ಪಾಪ ಊಟ ಆಗಿಲ್ವಲ್ಲ ಇವರಿಗೆ. ಸಾಮಾನ್ಯವಾಗಿ ಈ ಹೊತ್ತಿನಲ್ಲಿ ನೀವು ಆಶೀರ್ವಚನಕ್ಕೆ ಪ್ರತೀಕ್ಷೆ ಮಾಡ್ತಾ ಚಿಕ್ಕ ತಪಸ್ಸನ್ನೇ ಮಾಡ್ತೀರಿ. ಆದ್ರೆ ಇವತ್ತು ನಿಮ್ಗೆ ಅಂತ ಒಂದು ಪ್ರಮೇಯ ಬಂದಿಲ್ಲ. ತೃಪ್ತಿಯಿಂದ ಬಂದು ಕೂತ್ಕೊಂಡಿದ್ದೀರಿ. ಆ ತೃಪ್ತಿ ಶಾಶ್ವತ ಆಗಲಿ ಜೀವನದಲ್ಲಿ. ಎಲ್ಲ ಹಸಿವುಗಳಿಗೂ, ಎಲ್ಲ ಸಾತ್ವಿಕ ಹಸಿವುಗಳಿಗೂ ಉತ್ತರ ಸಿಗಲಿ ಅಂತ, ತೃಪ್ತಿ ಎಂಬ ಉತ್ತರ ನಿಮ್ಮ ಜೀವನದಲ್ಲಿ ಸಿಗಲಿ. ಎಲ್ರಿಗೂ ಒಳ್ಳೇದಾಗಲಿ. ಮುಖ್ಯವಾಗಿ ಈ ಮನೆಗೆ ಗಣಪತಿ ಭಟ್ರು ಮತ್ತು ಈ ಕುಟುಂಬಕ್ಕೆ ವಿಶೇಷವಾದ ಶ್ರೇಯಸ್ಸನ್ನು ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯರು ಕೊಟ್ಟು ಈ ಮನೆಯೊಂದು ಸಂಗೀತನಾದವಾಗಿ, ಒಂದು ಆನಂದದ ಒಂದು ಎಡೆಯಾಗಿ ಈ ಮನೆ ಯಾವಾಗಲೂ ಇರುವಂತಾಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪಣ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕಿ.